ಮಂಡ್ಯ ಸಂಸದೆ ಸುಮಲತಾ ಅಂಬರೀಷ್ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೊಡ್ಡ ಅರಸಿನಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ನೂರ ಅರವತ್ನಾಲ್ಕರಲ್ಲಿ ಮತದಾನ ಮಾಡಿದ್ರು ಮಗ ಅಭಿಷೇಕ್ ಅಂಬರೀಷ್ ಜೊತೆಗೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದ್ರು ಮತದಾನದ ನಂತರ ಮಾತನಾಡಿದ ಸುಮಲತಾ ಅಂಬರೀಶ್ ಚುನಾವಣೆಯಲ್ಲಿ ಸಹಕರಿಸಿಲ್ಲ ಅನ್ನೋ ದೇವೇಗೌಡರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವುದಕ್ಕೆ ನಿರಾಕರಿಸಿದ್ರು ದೇವೇಗೌಡರು ದೊಡ್ಡವರು ಅವರಿಗೆ ಸರಿಯಾದ ಮಾಹಿತಿ ಕೊಡದೆ ಆ ರೀತಿ ಹೇಳಿದ್ದಾರೆ ಅವರಿಂದ ಅಂತ ಹೇಳಿಕೆಯನ್ನ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಪರೋಕ್ಷವಾಗಿ ಅಸಮಾಧಾನ ಹೊರ ಸ್ವತಂತ್ರ ಸಂಸದೆಯಾಗಿ ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀನಿ ಮೋದಿಯವರು ಪ್ರಧಾನಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಗೆದ್ದಂತಹ ಸೀಟನ್ನೇ ತ್ಯಾಗ ಮಾಡಿದ್ದೀನಿ ಈ ಹಂತದಲ್ಲಿ ಅಂಬರೀಷ್ ಅವರ ಪಡೆಯ ಶಕ್ತಿಯನ್ನ ಎನ್ ಡಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೀವಿ ಅಂತ ದೇವೇಗೌಡರ ಆರೋಪಕ್ಕೆ ತಿರುಗೇಟು ಕೊಟ್ಟರು ಇನ್ನು ಈ ದಿನದ ತನಕ ಜೆ ಡಿ ಎಸ್ನ ಯಾವ ನಾಯಕರು ಯಾವುದೇ ಸಭೆಗೆ ಆಹ್ವಾನಿಸಿಲ್ಲ ಅವರು ಕರೆದು ನಾನು ಬರದೇ ಇದ್ದಿದ್ರೆ ತಪ್ಪಾಗ್ತಿತ್ತು ಆದ್ರೆ ಅವರು ನನ್ನನ್ನ ಕರೆದೇ ಇಲ್ಲ ನಾನಿಲ್ಲದೆ ಅವರು ಚುನಾವಣೆ ಮಾಡ್ಕೊಳ್ತೀವಿ ಅನ್ನೋ ಭಾವನೆ ಇರಬಹುದು ಅಂತ ದಳಪತಿಗಳಿಗೆ ಸುಮಲತಾ ಅಂಬರೀಷ್ ಟಾಂಟ್ ಕೊಟ್ಟಿದ್ದಾರೆ ಇನ್ನು ದೇವೇಗೌಡರು ಹೇಳಿಕೆ ನೀಡಿದ ನಂತರ ನಿನ್ನೆಯಿಂದ ನನಗೆ ಒಂದಷ್ಟು ಕರೆ ಬಂದಿವೆ ನನ್ನನ್ನ ಯಾವುದೇ ಪ್ರಚಾರಕ್ಕೆ ಕರೆದಿಲ್ಲ ಕುಮಾರಸ್ವಾಮಿ ನಮ್ಮ ಮನೆಗೆ ಬಂದು ಮೇಲೆ ನನಗೆ ಒಂದು ಕರೆ ಮಾಡಿ ಪ್ರಚಾರಕ್ಕೆ ಬನ್ನಿ ಅಂತಾನು ಹೇಳಿಲ್ಲ ಇಷ್ಟು ತ್ಯಾಗ ಮಾಡಿದ್ರು ನನ್ನನ್ನ ಕರೀಲಿಲ್ಲ ಅನ್ನೋದು ನನಗೆ ಬೇಸರ ಆಯ್ತು ಅಂತ ಹೇಳಿದ್ರು ಹಾಗಿದ್ರೆ ಕ್ಷೇತ್ರ ತ್ಯಾಗ ಮಾಡಿದ್ದು ತಪ್ಪಾ ಅಂತ ಪ್ರಶ್ನೆ ಮಾಡಿದ್ರು ನನ್ನ ಅಭಿಮಾನಿಗಳು ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ರು ಸೋತ ಸೀಟನ್ನೇ ಬಿಡಲ್ಲ ಅಂಥದ್ರಲ್ಲಿ ನಾನು ಗೆದ್ದ ಸೀಟನ್ನೇ ಬಿಟ್ಕೊಟ್ಟಿದ್ದೀನಿ ಅವರ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೆ ಗೊತ್ತಿಲ್ಲ ಆದ್ರೆ ಅವರು ನನ್ನನ್ನ ಪ್ರಚಾರಕ್ಕೆ ಕರೆದಿಲ್ಲ ಅಂತ ತಮ್ಮ ಹೇಳಿಕೆಯನ್ನು ರಿಪೀಟ್ ಮಾಡಿದ್ರು ಪಕ್ಷ ಸೂಚನೆಯನ್ನ ನೀಡಿದ ಕಡೆ ಹೋಗಿ ನಾನು ಪ್ರಚಾರಕ್ಕೆ ಹೋಗಿದ್ದೀನಿ ಮಂಗಳೂರಿಗೂ ಕೂಡ ಹೋಗಿದ್ದೀನಿ ಮಂಡ್ಯಕ್ಕೆ ಬರ್ತಿರಲಿಲ್ಲ ಆ ದಿನ ನನ್ನ ಸೀಟನ್ನು ಬಿಟ್ಟಾಗಲೂ ಬೇಸರ ಆಗಿರಲಿಲ್ಲ ಆದ್ರೆ ದೇವೇಗೌಡರ ಹೇಳಿಕೆ ನನಗೆ ಬೇಸರ ಉಂಟು ಮಾಡಿದೆ ನಮ್ಗೆ ಎನ್ಡಿಎ ಬಿಜೆಪಿ ಗೆಲ್ಬೇಕು ಅನ್ನೋದಿದೆ ಮಣಿಯದಲ್ಲೂ ಒಳ್ಳೆ ಟ್ರೆಂಡ್ ಇದೆ ಅಂತ ಮಾತಾಡ್ತಾರೆ ಅಂತಾನು ಹೇಳಿದ್ರು ಇನ್ನು ಕುಮಾರಸ್ವಾಮಿ ಅವರು ಕೂಡ ಸುಮಲತಾ ಹೀಗೆ ಹೇಳಿ ಆದ್ಮೇಲೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಾನು ಅವರ ಮನೆ ಬಾಗಿಲಿಗೆ ಹೋಗಿ ಸಹಕಾರ ಕೇಳಿದ್ದೀನಿ ಇದಕ್ಕಿಂತ ಇನ್ನೇನ್ ಮಾಡ್ಬೇಕು ನನ್ಗೆ ಅಂಬರೀಷ್ ಅಭಿಮಾನಿಗಳು ಕೂಡ ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರು ಮೈಸೂರಿನ ಮೋದಿ ಕಾರ್ಯಕ್ರಮದಲ್ಲೂ ಕೂಡ ಸುಮಲತಾ ಅವರನ್ನ ಎರಡು ದಿನ ಪ್ರಚಾರಕ್ಕೆ ಬರಬೇಕು ಅಂತ ಕೋರಿದ್ದೆ ಆದರೆ ಅವರು ಪ್ರಚಾರಕ್ಕೆ ಯಾಕೆ ಬರಲಿಲ್ಲ ಅನ್ನೋದೇ ನನಗೆ ಗೊತ್ತಿಲ್ಲ ಇವತ್ತು ಬೆಂಗಳೂರಿಂದ ಬಂದು ಸುಮಲತಾ ಅವರು ನನಗೆ ಮತ ಹಾಕಿದ್ದಾರೆ ಹೀಗಾಗಿ ನಾನು ರಾಜ್ಯದಲ್ಲೇ ಅತ್ಯಂತ ಬಹುಮತಗಳಿಂದ ಗೆಲ್ತೀನಿ ಅನ್ನೋ ವಿಶ್ವಾಸವನ್ನ ಕುಮಾರಸ್ವಾಮಿ ವ್ಯಕ್ತಪಡಿಸಿದ್ರು ಒಟ್ನಲ್ಲಿ ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಟ್ಟ ಬೇಸರ ಈಗಲೂ ಕೂಡ ಸುಮಲತಾ ಅವರಿಗಿದೆ ಆದರೂ ಅವರಿಗೆ ಬೆಂಬಲ ಕೊಡಬೇಕು ಅನ್ನೋ ಕಾರಣಕ್ಕೆ ಎಚ್ ಡಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು ಇಷ್ಟಾದರೂ ದೇವೇಗೌಡರು ಪ್ರಚಾರಕ್ಕೆ ಬಂದಿಲ್ಲ ಸುಮಲತಾ ಅವರ ಸಹಕಾರ ಸಿಗ್ತಾ ಇಲ್ಲ ಅಂತ ಬೇಸರ ಹೊರ ಹಾಕಿದ್ದಕ್ಕೆ ಸುಮಲತಾ ಅವ್ರಿಗೀಗ ಬೇಜಾರಾಗಿದೆ ಯಾಕೆಂದ್ರೆ ಅವರೇ ಹೇಳ್ತಿದ್ದಾರೆ ಮಂಡ್ಯ ಕ್ಷೇತ್ರ ಬಿಟ್ಕೊಟ್ಟಾಗ್ಲು ಇಷ್ಟೊಂದು ನೋವಾಗಲಿಲ್ಲ ಆದ್ರೆ ದೇವೇಗೌಡರು ನನ್ನ ಬಗ್ಗೆ ಹೀಗೆ ಮಾತಾಡಿದ್ದಾರಲ್ಲ ಅನ್ನೋ ಬೇಸರ ಹೊರ ಹಾಕಿದ್ದಾರೆ ಜೊತೆಗೆ ಪ್ರಚಾರಕ್ಕೆ ಬಂದಿಲ್ಲ ಇದಕ್ಕೆ ರೀಸನ್ ಏನು ಅನ್ನೋದ್ರ ಬಗ್ಗೆ ನನಗೂ ಗೊತ್ತಿಲ್ಲ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ದಾರೆ ನನ್ನನ್ನು ಕರೆದಿಲ್ಲ ಅದಕ್ಕೆ ನಾನು ಹೋಗಿಲ್ಲ ಅಂತ ಸುಮಲತಾ ಹೇಳಿದರೆ ನಾನೇ ಅವರ ಮನೆಗೆ ಹೋಗಿ ಇನ್ವೈಟ್ ಮಾಡಿದ್ದೀನಿ ಸಹಕಾರ ಕೇಳಿದ್ದೀನಿ ಇದಕ್ಕಿಂತ ಇನ್ನೇನು ಮಾಡಬೇಕಿತ್ತು ಅಂತ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ದಾರೆ ಇನ್ನೇನು ಎಲೆಕ್ಷನ್ ಮುಗ್ದೇ ಹೋಯಿತು ಬಟ್ ಸುಮಲತಾ ಅವರ ಸಹಕಾರದಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲ್ತಾರ ಅದು ಬಹುಮತದಿಂದ ಗೆಲ್ತಾರಾ ಇದು ರಿಸಲ್ಟ್ ಆದ ಗೊತ್ತಾಗುತ್ತೆ ಒಂದು ವೇಳೆ ಏನಾದರೂ ಸೋತ್ ಬಿಟ್ಟರೆ ಸುಮಲತಾ ಅವರ ಸಹಕಾರ ಇಲ್ಲದೆ ವೋಟ್ ಡಿವೈಡ್ ಆಯಿತು ಅದಕ್ಕೆ ಎಚ್ ಡಿ ಕೆ ಸೋತ್ರು ಅನ್ನೋ ಮಾತು ಕೂಡ ಹಾಗೆ ಉಳಿಯೋ ಚಾನ್ಸಸ್ ಇರುತ್ತೆ ಇದೆಲ್ಲದಕ್ಕೂ ಜೂನ್ ನಾಲ್ಕನೇ ತಾರೀಕು ಉತ್ತರ ಸಿಗುತ್ತೆ